ನೋಡ್ಕೊಳಪ್ಪ.
ಇದ್ಯಾವ ಲೈವ್ ಸರ್? ಇದ್ಯಾವ ಲೈವು?
ಅದೇ ಯೂಟ್ಯೂಬ್ ಅವಾಗ ಕಟ್ಟಾಗೋಯ್ತು, ಸರಿಯಾಗಿ ಆಗ್ಲಿಲ್ಲ, ನೆಟ್ ಕನೆಕ್ಟೇ ಆಗ್ಲಿಲ್ಲ. ಆಮೇಲೆ ಮಧ್ಯದಲ್ಲಿ ಹಿಂಗೆ ಡಿಸ್ಕನೆಕ್ಟ್ ಆಗೋಯ್ತು. ಪಾಪ ಸುಮಾರು ಜನ ನೋಡ್ತಾ ಇರ್ತಾರೆ, ಅವ್ರಿಗೆ ಆಭಾಸ ಆಗ್ಬಾರ್ದು. ನೆಟ್ವರ್ಕ್ ಪ್ರಾಬ್ಲಮ್ ಆಗಿ ಸ್ಟಕಪ್ ಆಗೋಯ್ತು ಫುಲ್ಲು, ಏನು ಆಪರೇಟೇ ಮಾಡೋಕ್ಕಾಗ್ತಾ ಇಲ್ಲ ಮೊಬೈಲ್.
ಈಗ ಕನೆಕ್ಟಾ?
ಮತ್ತೆ ಕನೆಕ್ಟ್ ಆಗಿದೆ.
ನನಗೆ ಸೇವ್ ಆಗಿರುತ್ತಲ್ಲ, ಹೋಗಿರುತ್ತದಲ್ಲ.
ಸೇವ್ ಆಗಿರುತ್ತೆ. ವೀಕ್ಷಕರೇ, ಏನೋ ಒಂದು ನೆಟ್ವರ್ಕ್ ಪ್ರಾಬ್ಲಮ್ ಇಂದ ಕಟ್ಟಾಗೋಯ್ತು. ನಾನು ಮಾತಾಡ್ತಾ ಇದ್ದೆ. ನಾನು ಅವಾಗ ವಿಡಿಯೋ ಏನಕ್ಕೆ ಮಾಡಿದೆ ಅಂದ್ರೆ, ನ್ಯೂಸ್ನಲ್ಲಿ ಈಗ ಸಂಜೆ 5 ಗಂಟೆಯಿಂದ ಲೈವ್ ಸ್ಟಾರ್ಟ್ ಆಗ್ತಾ ಇದೆ. I will be live, ನಾನು ಲೈವ್ ಬರ್ತಾ ಇದ್ದೇನೆ ಸುವರ್ಣ ನ್ಯೂಸ್ ಚಾನಲ್ನಲ್ಲಿ ಸಂಜೆ 5ರಿಂದ 6. ಗ್ರಹಣದ ವಿಚಾರ ಮಾತಾಡೋಣ, ಬಹಳ ವಿಚಾರಗಳಿದೆ, ಮಾತಾಡೋಣ. ಎಷ್ಟಾಗುತ್ತೋ ನನ್ನ ಕೈಲಾದಷ್ಟು ಮಾಹಿತಿಗಳನ್ನು ತಿಳಿಸ್ಕೊಡ್ತೇನೆ. ನೀವು ದಯವಿಟ್ಟು 5 ಗಂಟೆಯಿಂದ ಲೈವ್ ಬಂದು ನೋಡ್ಲಿಕ್ಕೆ ಮರಿಬೇಡಿ. ಸುವರ್ಣ ನೋಡಿ. ಮನೇಲಿದ್ರೆ ಟಿವಿ ಆನ್ ಮಾಡ್ಕೊಳ್ಳಿ, ಆಫೀಸಲ್ಲಿದ್ರೆ ಮೊಬೈಲ್ ಆನ್ ಮಾಡ್ಕೊಳ್ಳಿ, ಯೂಟ್ಯೂಬ್ ಆನ್ ಮಾಡ್ಕೊಳ್ಳಿ, ಎಲ್ಲ ಕಡೆ ಬರ್ತದೆ ಸುವರ್ಣ ನ್ಯೂಸ್, ಯೂಟ್ಯೂಬಲ್ಲೇ ಸಿಗ್ತದೆ, ನೋಡಿ ಸುವರ್ಣ ನ್ಯೂಸ್ನ ಅಂತ ಹೇಳ್ತಾನೆ. ಅವಾಗ ಸುಮಾರಿಷ್ಟು ಪಾಪ ಬಹಳ ಜನ ಕಮೆಂಟ್ ಮಾಡ್ತಾ ಇದ್ರು, ನಿಮ್ ನಿಮ್ಮ ರಾಶಿಗಳ ಬಗ್ಗೆ ಕಮೆಂಟ್ ಮಾಡ್ತಾ ಇದ್ರಿ, ಜ್ಯೋತಿಷ್ಯ ಹೇಳಿ ಅಂತ. ಬಟ್ ಏನಾಯ್ತು ಅಂತಂದ್ರೆ, ಹೇಳ್ತಾ ಇದ್ದೆ ಅಷ್ಟೊಳಗಡೆ ಏನೋ ನೆಟ್ವರ್ಕ್ ಏನೋ ಪ್ರಾಬ್ಲಮ್ ಇರಬೇಕು, ಕಟ್ಟಾಯ್ತು ನೆಟ್ವರ್ಕು. ನಾನು ರೆಸ್ಪಾಂಡ್ ಮಾಡಕ್ಕೆ ಆಗ್ತಾ ಇರಲಿಲ್ಲ, ಸ್ಕ್ರೀನ್ ಹ್ಯಾಂಗ್ ಆಗೋಯ್ತು. ಸೊ ಗೊತ್ತಾಗ್ಲಿಲ್ಲ ಏನು ಅಂತ. Okay, on the way to Suvarna news channel.
ಈಗ
Suvarna news ಇಲ್ಲಿ ಇದಿದೆ, ಸುವರ್ಣ ನ್ಯೂಸ್ ಅಂತ. <laughs> ಇರಲಿ. ಗ್ರಹಣದ ವಿಚಾರ ಯಾವುದು ಭಯಪಡಬೇಕಾದ ಅವಶ್ಯಕತೆ ಇಲ್ಲ, ಯಾವುದು ಚಿಂತೆಯ ಅವಶ್ಯಕತೆ ಇಲ್ಲ, ಯಾವುದು ಯೋಚನೆ ಅವಶ್ಯಕತೆ ಇಲ್ಲ. ಈ ಗ್ರಹಣ ನಮಗೆ ಯಾವುದೇ ರೀತಿಯಾದಂತಹ ಶುಭ ಅಥವಾ ಅಶುಭ ಎರಡೂ ಪ್ರಭಾವಗಳನ್ನ ಕೊಡ್ತಾ ಇಲ್ಲ. ಆದ್ರಿಂದ ನಾಳೆ ಗ್ರಹಣ ಇಲ್ಲ ಅಂದ್ರೆ ಗ್ರಹಣ ಇದೆ, ನಮಗದು ಪ್ರಭಾವ ಇಲ್ಲ. ಬೆಳಗ್ಗೆ 5 ಗಂಟೆಯಿಂದ 9 ಗಂಟೆ ತನಕ ಗ್ರಹಣ ಆಗುತ್ತೆ. ಯಾವುದಾವುದೋ ದೇಶಗಳು ಮಾರ ಹೆಸರುಗಳು ಕೂಡ ಹೇಳಲಿಕ್ಕೆ ನಂಗೆ ಬರೋದಿಲ್ಲ ಬಾಯಿ, ಅಂತ ದೇಶಗಳಲ್ಲೆಲ್ಲ ಗ್ರಹಣ ಇದೆ ಅಂದ್ರೆ ಅಲ್ಲಿ ಅದು ಕಾಣ್ತಾ ಇದೆ, ಅಲ್ಲಿ ಆಚರಣೆ ಮಾಡ್ಬೇಕಷ್ಟೇನೆ ಆಯಾ ದೇಶಗಳಲ್ಲಿ. ಸೊ ಆದ್ರಿಂದಾಗಿ ಆಯಾ ದೇಶಗಳಲ್ಲಿ ನೀವು ಇದ್ದೆಲ್ಲ ನಿಮಗೆ ಅದೆಲ್ಲ ಗೊತ್ತಾಗ್ತದೆ ಇಂಟರ್ನೆಟ್ ಅಲ್ಲಿ ಇದ್ರೆ ಮಾತ್ರ. ನೀವು ಕರ್ನಾಟಕದಲ್ಲಿ ಇದ್ದೀರಿ, ಭಾರತ ದೇಶದಲ್ಲಿ ಇದ್ದೀರಿ ಅಂತ ಆದ್ರೆ ಖಂಡಿತವಾಗಿ ಗ್ರಹಣಾಚರಣೆಯ ಅವಶ್ಯಕತೆ ಇಲ್ಲ. ಗ್ರಹಣದ ಒಂದು ಫಲಾಫಲಗಳ ಯೋಚನೆ, ಚಿಂತೆ ಯಾವುದು ಸಹ ಮಾಡಬೇಕಾಗಿಲ್ಲ. ನೀವು ಆರಾಮಾಗಿ ಡೇ ಟು ಡೇ ಲೈಫ್ ದೇವತಾನುಗ್ರಹ, ದೇವತಾರಾಧನೆ ಮಾಡಿಕೊಂಡು ದೇವತೆಯಲ್ಲಿ ಪ್ರಾರ್ಥನೆ ಮಾಡ್ಕೊಂಡಿದ್ರೆ ಖಂಡಿತ ಸಾಕು. ಕಾಮೆಂಟ್ಸ್ ಯಾಕೋ ಬರ್ತಾ ಇಲ್ಲ ಯಾವುದು ಅನ್ಸುತ್ತೆ. ಲೈವ್ ಚಾಟ್ ಬಂತು ಈಗ. ನಂದೇ ಏನೋ ಪ್ರಾಬ್ಲಮ್ ಆಗಿತ್ತಂದ್ರೆ ಅಮ್ಮ.
ಓಕೆ, ಕಮೆಂಟ್ಸ್ ಇದು ಸ್ಕ್ರೀನ್ ಮೇಲೆ ಬರ್ತಾ ಇರಲ್ಲ, ಈಗ ಬಂತು. ಸೂರ್ಯ ಗ್ರಹಣ ಬಂದು ನಾಳೆ ಬೆಳಗಿನ ಜಾವ 5 o'clock ಇಂದ 9 ಗಂಟೆವರೆಗೆ, 5ರಿಂದ 9 ಅಷ್ಟೇನೆ. ಅದು ಆಚರಣೆ ಇಲ್ಲ, ಬಟ್ ಆದ್ರೂ ಕೂಡ ಆ ವಿಚಾರವನ್ನು ಸಹ ಹೇಳಬೇಕಾದಂತ ಪರಿಸ್ಥಿತಿ ಬಂದಿದೆ. ಸೊ ಆದ್ರಿಂದ ಹೇಳಲಿಕ್ಕೋಸ್ಕರ ಹೋಗ್ತಾ ಇದ್ದೇನೆ. 2019ನೇ ಇಸ್ವಿಯ ವರ್ಷ ಭವಿಷ್ಯ ವಿಡಿಯೋಸ್ ಮಾಡಾಕ್ತಾ ಇದ್ದೇನೆ. ಲೇಟೆಸ್ಟ್ ನ್ಯೂಸ್ ಅದೇನೆ. ಮೇಷ ರಾಶಿ, ವೃಷಭ ರಾಶಿ, ಮಿಥುನ ರಾಶಿ ಎಲ್ಲಾ ರಾಶಿಗಳದ್ದು ಆಗಿದೆ. ಇನ್ ಮುಂದೆ ಕರ್ಕಾಟಕ ರಾಶಿ ಹಾಗೂ ಸಿಂಹ ರಾಶಿ, ಈ ಎರಡು ರಾಶಿಗಳದ್ದು ವಿಡಿಯೋಸು ಇವತ್ತೇ ಬರಲಿದೆ. ಕರ್ಕ ಹಾಗೂ ಸಿಂಹ ದಯವಿಟ್ಟೆಲ್ಲ ನೋಡಿ. ನಿಮ್ಮ ಒಂದು ವಾಟ್ಸಪ್ ಗ್ರೂಪು, ಫೇಸ್ಬುಕ್ ಗ್ರೂಪು, ಇನ್ ಯಾವ್ಯಾವ ಗ್ರೂಪ್ಗಳಿದೆ ನನಗೆ ಗೊತ್ತಿಲ್ಲ, ಎಲ್ಲಾ ಗ್ರೂಪ್ಗಳಲ್ಲೂ ಆ ಲಿಂಕ್ನ ಶೇರ್ ಮಾಡ್ಬಿಡಿ. ಯಾರೇ ಮೇಷರಾಶಿಯವ್ರು ಇರ್ಬೋದು, ನೀವು ಮೇಷರಾಶಿ ಸ್ವಾಮಿ, ನಮ್ದು ಮೇಷನೂ ಅಲ್ಲ, ವೃಷಭನೂ ಅಲ್ಲ, ಮಿಥುನನೂ ಅಲ್ಲ, ಬಟ್ ನಿಮ್ಮ ಇದ್ರಲ್ಲಿ ಯಾರು ನಿಮ್ಮ ಇವರು ಇರಬಹುದು, ಅವರಿಗೆ ಅದು ಇದಾಗತ್ತೆ ಏನೋ, ಅವ್ರಿಗೆ ಉಪಯೋಗ ಆಗ್ಬೋದು. ಆದ್ರಿಂದ ವಿಡಿಯೋಸ್ ಆದಷ್ಟು ಜಾಸ್ತಿ ಶೇರ್ ಮಾಡಿ, ಲೈಕ್ ಮಾಡಿ, ಖಂಡಿತ ಒಳ್ಳೇದಾಗ್ಲಿ, ಯಾರೊಬ್ರಿಗೆ ಒಳ್ಳೇದಾಗ್ಲಿ, ಅವ್ರನ್ನ ಮೇಷರಾಶಿಯವರಿಗೆ, ಮೇಷನ ವೃಷಭರವ್ರಿಗೆಲ್ಲ ಒಳ್ಳೇದಾಗ್ಲಿ. ಇನ್ನು ಕರ್ಕಾಟಕ ಸಿಂಹ ರಾಶಿಯವ್ರದ್ದು ಖಂಡಿತವಾಗಿ ಇವತ್ತು ಮಾಡ್ತೇನೆ. ಇವತ್ತು ನೈಟ್ ವಿಡಿಯೋಸ್ ಮಾಡ್ತೇನೆ. Manjunath, black magic real or not? ನೋಡಿ, ಬ್ಲ್ಯಾಕ್ ಮ್ಯಾಜಿಕ್ ಬಗ್ಗೆನೇ ಒಂದು ವಿಡಿಯೋ ಮಾಡಿದ್ದೇನೆ. ಮಾಟ ಮಂತ್ರ ಇತ್ಯ ಅಂತ ಹೇಳ್ಬಿಟ್ಟು ಒಂದು ವಿಡಿಯೋ ಮಾಡಿ ಹಾಕಿದ್ದೇನೆ. ನನ್ನ ವಿಡಿಯೋ ಸೆಕ್ಷನ್ ಅಲ್ಲಿ ಇದೆ, ಖಂಡಿತವಾಗಿಯೂ ಇದೆ ಅದು. ಬಹಳ ಅದರ ಕಷ್ಟಗಳು ಅನುಭವಿಸಿದವ್ರಿಗೆ ಗೊತ್ತಿದೆ ಅದು, ಆದ್ರಿಂದ ಇದೆ. ಅದಕ್ಕೆ ಪರಿಹಾರಗಳನ್ನು ಮಾಡಿಕೊಳ್ಬೇಕು. ನಮ್ಮ ರಕ್ಷಣೆನ ನಾವು ಮಾಡ್ಕೋಬೇಕು, ನಿಮ್ಮ ರಕ್ಷಣೆ ನೀವು ಮಾಡ್ಕೊಳ್ಬೇಕು. ಸೊ ಆದ್ರಿಂದ ಅದೇನಾದ್ರು ಅಂತ ಸಮಸ್ಯೆಗಳಿದ್ದಲ್ಲಿ ಖಂಡಿತವಾಗಿ ಅದಕ್ಕೆ ಸರಿಯಾದ ಒಂದು ಇದಿದೆ, ಏನೋ ಒಂದು ಪದ್ಧತಿ ಇದೆ, ಆ ಪದ್ಧತಿ ಪ್ರಕಾರ ಅದನ್ನ ನಿವಾರಣೆ ಮಾಡ್ಕೊಳ್ಬೇಕು ಆ ದೋಷಗಳನ್ನ. ಹೆಚ್ಚಿನ ಮಾಹಿತಿ ನಿಮಗೆ ನನ್ನ ವಿಡಿಯೋಸ್ ಸೆಕ್ಷನ್ಗೆ ಹೋದ್ರೆ ನನ್ನ ವಿಡಿಯೋಸ್ ಅಲ್ಲಿ ಮಾಟ ಮಂತ್ರ ಅಂತ ಎರಡು ವಿಡಿಯೋಸ್ ಇದೆ. ಒಂದು ಟಿವಿ ಚಾನಲ್ ಮಾಡಿದ್ದೆ, ಒಂದು TV1 channel ಒಂದು ಮಾಡಿದ್ದೆ, ಅದ್ರದ್ದೊಂದು ವಿಡಿಯೋಸ್ ರೆಕಾರ್ಡಿಂಗ್ ಹಾಕಿದ್ದೀನಿ. ಇನ್ನೊಂದು ನಾನು ಅದಕ್ಕೋಸ್ಕರನೇ ಮಾಟ ಮಂತ್ರ ಅಂತಾನೆ ಒಂದು ವಿಡಿಯೋ ಮಾಡಿದ್ದೇನೆ, ಆ ಮಂತ್ರವನ್ನು ಹಾಕಿದ್ದೇನೆ.
ಅಲ್ಲಿ ನೋಡಿ, ಅಲ್ಲಿ ನೋಡಿ, ಅಲ್ಲಿ ನೋಡಿ.
ನೋಡಿದೆ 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 ಏನ್ ತಪ್ಪು ಮಾಡಿದ್ರು ಅವರು?
ಒಂದೇ ಒಂದು ನಿಮಿಷ ಗುರುಜಿ, ಬಂದೆ ಹಿಂಗೆ.
ನ್ಯೂಸ್ ಕೊಡ್ಲಿಕ್ಕಾ?
ಅಲ್ಲ, ನೋಡ್ಕೊಂಬರ್ತೀನಿ ಏನಂತ. ಅಲ್ಲೇ ನಮ್ಮ ಹುಡುಗ ಅವನೇ.
ಓಕೆ. ನಮಸ್ಕಾರ ವರುಣ್ ರೋಹಿಣಿ ನಮಸ್ಕಾರ, ಒಳ್ಳೇದಾಗ್ಲಿ, ಖಂಡಿತ ದೇವರು ಒಳ್ಳೇದ್ ಮಾಡ್ಲಿ. ಭರತ್ನ ಹಾಯ್ ಗುರುಜಿ ನಮಸ್ಕಾರ, ನಮಸ್ತೆ ಗುರುಜಿನ. ಅಂಜನಿ ಮೂರ್ತಿ ನಮಸ್ಕಾರ, ಮೋಹನ್ ಶೆಟ್ಟಿ ನಮಸ್ಕಾರ, ಅನಂತ ನಾಗೇಶ್ ನಮಸ್ಕಾರ, Parvathi Veerendra Nayak all the best ನಮಸ್ಕಾರ, ಒಳ್ಳೇದಾಗ್ಲಿ, ನಿಮಗೂ ಸಹ ಒಳ್ಳೇದಾಗ್ಲಿ. ವಿಜಯಲಕ್ಷ್ಮಿ ವಿಜಯಲಕ್ಷ್ಮಿ ನೋಡಿ, ಒಂದು ಹೆಸರು ಬಲದ ಮೇಲೆ ನೋಡಬಾರದು ಜ್ಯೋತಿಷ್ಯವನ್ನ. ಅಂದ್ರೆ ನಿಮ್ಮ ಹೆಸರಿನಲ್ಲಿ ಯಾಕೆ ಅಂದ್ರೆ ಯಾವಾಗ ನೋಡ್ಬೋದು ಅಂತಂದ್ರೆ, ನಮ್ಮ ತಂದೆ ತಾಯಿ ನಾವು ಹುಟ್ಟಿದಾಗ ನಾವು ಹುಟ್ಟಿದ ಸಮಯ ದಿನಾಂಕವನ್ನು ತೆಗೆದುಕೊಂಡು ಹೋಗಿ ಆ ಪುರೋಹಿತರನ್ನ ಭೇಟಿ ಮಾಡಿ ಯಾವ ಹೆಸರಿಡಬೇಕು ಅಂತ ಕೇಳ್ಕೊಂಡು ಬಂದು ಹೆಸರಿಟ್ಟಿದ್ರೆ ಮಾತ್ರ ನಾವು ಇದನ್ನ ಅಂದ್ರೆ ಏನೋ ಆ ಹೆಸರು ಬಲದ ಮೇಲೆ ನೋಡ್ಬೇಕೇ ವಿನಃ ಸುಮ್ಮನೆ ನಾನು ಯಾವುದೋ ಒಂದು ದೇವ್ರನ್ನ ಹರಕೆ ಮಾಡ್ಕೊಂಡಿದ್ದಕ್ಕೆ ಮಗು ಹುಟ್ಟಿದೆ, ಆ ದೇವ್ರ ಹೆಸರಿಟ್ಟಿದ್ದೇನೆ ಅಂತಂದಾಗ ಆ ರಾಶಿ ನಮಗೆ ಬರೋದಿಲ್ಲ, ಆ ನಕ್ಷತ್ರ ನಮಗೆ ಬರೋದಿಲ್ಲ. ಸೊ ಅದರಿಂದ ನಾಮ ನಕ್ಷತ್ರದ ಮೇಲೆ ನೋಡಬಾರ್ದು, ಜನ್ಮ ನಕ್ಷತ್ರದ ಮೇಲೆ ಫಲವನ್ನು ನೋಡಬೇಕು. ಆದ್ರಿಂದ ನಿಮ್ಮ ಜನ್ಮ ದಿನಾಂಕ, ಜನ್ಮ ಸಮಯ, ಜನ್ಮ ಸ್ಥಳದಲ್ಲಿ ಆಧಾರದ ಮೇಲೆ ನಿಮ್ಮ ಜಾತಕವನ್ನು ತಯಾರು ಮಾಡಿಕೊಂಡು ಅದರ ಅನುಗುಣವಾಗಿ ನಿಮಗೆ ಯಾವ ರೀತಿ ಯಾವ ರಾಶಿ ಇದೆ, ನಿಮ್ಮ ರಾಶಿಯಿಂದ ಯಾವ ಯಾವ ಗ್ರಹಗಳು ಗೋಚಾರದಲ್ಲಿ ಹೇಗಿದೆ, ನಿಮಗೆ ಯಾವ ದಶೆ ಇದೆ, ಯಾವ ಭುಕ್ತಿ ನಡೀತಾ ಇದೆ, ಪ್ರಧಾನ ದಶೆ, ಅಂತರ್ಭುಕ್ತಿ, ನಿಮ್ಮ ಜಾತಕದಲ್ಲಿರುವಂತಹ ಬೇರೆ ಬೇರೆ ಕಾಂಬಿನೇಷನ್ಸ್ ಮೇಲೆ ಜ್ಯೋತಿಷ್ಯ ಹೇಳಬೇಕಾಗ್ತದೆ. ಸುಮ್ಮನೆ ಹೆಸರ ಮೇಲೆ ಇದು ಹಿಂಗಲ್ಲ ಹಂಗಲ್ಲ ಅಂತ ಅಂದ್ಬಿಟ್ರೆ ಅದು ಜ್ಯೋತಿಷ್ಯಕ್ಕೆ ಮಾಡುವಂಥ ಅವಮಾನ ಆಗ್ತದೆ, ಹಾಗೆ ಮಾಡಬಾರ್ದು. ಇನ್ನು ಸ್ಪಂದನ ಹಿಂದೂ, ನಮಸ್ತೆ ಗುರುಜಿ, ನಮಸ್ಕಾರ ಅಮ್ಮ, ಒಳ್ಳೇದಾಗ್ಲಿ. ರಾಜಣ್ಣ ವಿ ಸ್ವಯೇ ನಮಸ್ಕಾರ, ರಾಜಣ್ಣವರೇ ನಮಸ್ಕಾರ, ಒಳ್ಳೇದಾಗ್ಲಿ. ವಸಂತ ಕುಮಾರಿ ನಮಸ್ಕಾರ. ಶಿವಣ್ಣ ಲಿಖಿತ್ ಭಾಸ್ಕರ್ ನಮಸ್ತೆ ಗುರುಜಿ, ಈಗ ತಾನೇ ಮೇಷರಾಶಿ ಬಗ್ಗೆ ವಿಡಿಯೋ ನೋಡಿದೆ, ಇನ್ನೂ ತಿಳ್ಕೋಬೇಕು, ಖಂಡಿತ ಕಾಂಟ್ಯಾಕ್ಟ್ ಮಾಡಿ ಭಾಸ್ಕರ್ ಅವರೇ. ನನ್ನ ನಂಬರ್ ಇದೆ, ನಾನು ಅಕಸ್ಮಾತ್ ಕಾಲ್ ಮಾಡಿದಾಗ ನಾನು ಅಟೆಂಡ್ ಮಾಡಲಿಲ್ಲ ಅಂದ್ರೆ ಬೇಜಾರು ಮಾಡ್ಕೊಬೇಡಿ. ನಾನು ಬಹುಶಃ ಯಾವ್ದಾದ್ರು ಹಿಂಗೆ ಬ್ಯುಸಿ ಇದ್ರೆ ಮಾತ್ರ ಅಟೆಂಡ್ ಮಾಡಲ್ಲ. The best way to contact me is WhatsApping me. ನನ್ಗೆ ವಾಟ್ಸಪ್ ಕಳಿಸ್ಬಿಟ್ರೆ ಬಹುಶಃ ಲೇಟ್ ಆಗ್ಬೋದು, ಆದರೂ ಕೂಡ ನಾನು ರಿಪ್ಲೈ ಖಂಡಿತವಾಗಿ ಮಾಡೇ ಮಾಡ್ತೇನೆ. ಕಾಲ್ ಮಾಡೋದ್ರಿಗಿನ್ನ ವಾಟ್ಸಪ್ ಮಾಡುವಂಥದ್ದು ಉತ್ತಮ ಆಗಿರ್ತದೆ. ಎರಡನೇದಾಗಿ ಇನ್ನೊಂದೇನೆಂದ್ರೆ, ಎರಡು ರೀತಿಯಲ್ಲಿ ನೀವು ಕನ್ಸಲ್ಟೇಷನ್ ತೊಗೊಬೋದು. ಒಂದು, ನೇರವಾಗಿ ಬಂದು ಭೇಟಿ ಮಾಡಿ ನಿಮ್ಮ ಕನ್ಸಲ್ಟೇಷನ್ ನೀವು ತಗೋಬೋದು, ಇಲ್ಲ ವಾಟ್ಸಪ್ನಲ್ಲಿ ನಿಮ್ಮ ಡೀಟೇಲ್ಸ್ಗಳನ್ನೆಲ್ಲ ಕಳಿಸಿ ಆನ್ಲೈನ್ ಪೇಮೆಂಟ್ ಮಾಡಿ ನೀವು ಕನ್ಸಲ್ಟೇಷನ್ ತಗೊಬೋದು. ಆದ್ರಿಂದ ಲಿಖಿತ್ ಭಾಸ್ಕರ್ ಅವರೇ ಖಂಡಿತವಾಗಿ ಒಳ್ಳೇದಾಗ್ಲಿ. ಇನ್ನು ಜೀವನ್ ಸ್ಯಾಮ್ಯುಯಲ್, ಕುಂಭರಾಶಿ ನಕ್ಷತ್ರ ಹೇಳ್ತೇನೆ, ಬರ್ತದೆ. ಕುಂಭರಾಶಿಯವ್ರ ಬಗ್ಗೆ ಸಹ ವಿಡಿಯೋ ಬರ್ತದೆ. ಕುಂಭರಾಶಿಯವ್ರದ್ದು ಗುರುಬಲದ ಬಗ್ಗೆ ವಿಡಿಯೋ ಮಾಡಿದ್ದೇನೆ, ಖಂಡಿತ ನಾನು ವಿಡಿಯೋ ಸೆಕ್ಷನ್ಗೆ ಹೋಗಿ ನೋಡಿ, ಅದು ವಿಡಿಯೋ ಮಾಡಿದ್ದೇನೆ. ಶಿವಾನಂದ ಗೌಡ ಹೇಗಿದೆ? ಬೇರೆ ಕಂಟ್ರಿನಲ್ಲಿ ಇದೇನೆ ಲಿಖಿತ್, ಬೇರೆ ಕಂಟ್ರಿಲಿ ಇದ್ರೆ ಏನು ತೊಂದರೆ ಇಲ್ಲ, ನೀವು ವಾಟ್ಸಪ್ಪಲ್ಲಿ ಡೀಟೇಲ್ಸ್ ಕಳಿಸಿ, ಖಂಡಿತವಾಗಿ ನಿಮಗೆ ಮುಂದಿನ ವಿಚಾರಗಳು ವಾಟ್ಸಪ್ಪಲ್ಲಿ ತಿಳಿಸಲಾಗುತ್ತೆ. Surendra Kurle, job problem, job ಸಿಗ್ತಾ ಇಲ್ಲ ನೋಡಿ. ಜಾಬ್ ಪ್ರಾಬ್ಲಮ್ಗೆ ಯಾವಾಗಲೂ ಸಿಂಪಲ್ ಆಗಿ ಒಂದಿಷ್ಟು ಟಿಪ್ಸ್ ಕೊಡ್ತೀನಿ. ಸೊ ಜಾಬ್ ಪ್ರಾಬ್ಲಮ್ಗೆ ಸಿಂಪಲ್ ಟಿಪ್ಸು ಏನಂತಂದ್ರೆ, ಬಹಳ ಮುಖ್ಯವಾಗಿ ರವಿ ಹಾಗೂ ಶನಿ ಕರ್ಮಕಾರಕ ಹಾಗೂ ಉದ್ಯೋಗಕಾರಕ ಅಂತ ಹೇಳ್ತೇವೆ. ಈ ಎರಡು ಗ್ರಹಗಳ ಆರಾಧನೆಯನ್ನ, ಅದರಲ್ಲೂ ವಿಶೇಷವಾಗಿ ಕರಿ ಎಳ್ಳು, ಎಳ್ಳೆಣ್ಣೆ, ಎಳ್ಳೆಣ್ಣೆ ಅಂದ್ರೆ ಒರಿಜಿನಲ್ ಎಳ್ಳೆಣ್ಣೆ, ಅಡುಗೆ ಉಪಯುಕ್ತ ಕುಕಿಂಗ್ ಗ್ರೇಡ್ ಅಂತ ಇರಬೇಕು ಪ್ಯಾಕೆಟ್ ಮೇಲೆ. ಕುಕಿಂಗ್ ಗ್ರೇಡ್ ಎಳ್ಳೆಣ್ಣೆ ಹಾಗೂ ಕರಿ ಎಳ್ಳನ್ನ ಹತ್ತಿರದ ಶನೇಶ್ವರ ದೇವಸ್ಥಾನದಲ್ಲಿ ಸಮರ್ಪಣೆ ಮಾಡಿ ದೇವರಿಗೆ ಪ್ರದಕ್ಷಿಣೆ ನಮಸ್ಕಾರ ಮಾಡ್ಕೊಳ್ಳುವಂಥದ್ದು ಶನಿವಾರದ ದಿವಸ. ಹಾಗೂ ಭಾನುವಾರದ ದಿವಸ ನೀವು ಗೋಧಿಯನ್ನ ಕಟ್ಟುವಂಥದ್ದು, ಪುರೋಹಿತರಿಗೆಲ್ಲ ಸಮರ್ಪಣೆ ಮಾಡ್ಕೊಡುವಂಥದ್ದು. ಈ ಒಂದು ಪರಿಹಾರ ಏನಿದೆ ಇದು ಉದ್ಯೋಗಕ್ಕೆ ಒಂದು ತಾತ್ಕಾಲಿಕ ಪರಿಹಾರ. ಇನ್ನು ನೀವು ನಿಮ್ಮ ಜಾತಕದಲ್ಲಿ ಯಾವ ರೀತಿಯಲ್ಲಿ ಇದೆ ಅನ್ನುವಂಥದ್ದು ನೋಡ್ಕೊಂಡು ನಾವು ಮಿಕ್ಕಿದಂತೆ ಹೇಳ್ಬೋದು. ಇದು ಉದ್ಯೋಗಕ್ಕೆ ಸಂಬಂಧಪಟ್ಟಂತಹ ವಿಚಾರಗಳಾಗಿರ್ತದೆ. ಗೌರ್ಮೆಂಟ್ ಜಾಬ್ ಟ್ರೈ ಮಾಡ್ತಾ ಇದ್ದೀನಿ, ಮಾಡಿ, ಖಂಡಿತ ಒಳ್ಳೇದಾಗ್ಲಿ. ನಿಮ್ಮ ಕುಲದೇವತಾ ಅನುಗ್ರಹ, ಮನೆ ದೇವರನ್ನ ಪ್ರಾರ್ಥನೆ ಮಾಡಿ ಹರಕೆ ಮಾಡ್ಕೊಳ್ಳಿ, ಗೌರ್ಮೆಂಟ್ ಜಾಬ್ ಖಂಡಿತವಾಗಿ ಸಿಗುತ್ತೆ. ಎಫೆಕ್ಟ್ ರಾಶಿ ಮೋಸ್ಟ್ ಎಫೆಕ್ಟೆಡ್ ರೀ? ಇಲ್ಲ, ಖಂಡಿತ ಈ ಗ್ರಹಣ ಯಾರಿಗೂ ನೆಗೆಟಿವ್ ಇಲ್ಲ, ಪಾಸಿಟಿವ್ ಇಲ್ಲ, ಆಚರಣೆನೇ ಇಲ್ಲ ನಮ್ಗೆ. ಆದ್ರಿಂದಾಗಿ ಆ ವಿಚಾರವನ್ನೇ ಹೇಳಲಿಕ್ಕೋಸ್ಕರ ಸುವರ್ಣ ನ್ಯೂಸ್ಗೆ ಹೋಗ್ತಾ ಇದ್ದೀನಿ. ಮತ್ತೆ ಎಲ್ಲ ವೀಕ್ಷಕರಿಗೆ ಹೇಳ್ತಾ ಇದ್ದೀನಿ, ಸ್ನೇಹಿತರೆ ಎಲ್ಲ ಸುವರ್ಣ ನ್ಯೂಸ್ ಚಾನಲ್ ನೋಡಿ. ಈಗ 5 ಗಂಟೆಯಿಂದ ನಾನು ಲೈವ್ ಬರ್ತಾ ಇದ್ದೀನಿ ಸುವರ್ಣ ನ್ಯೂಸ್ ಚಾನಲ್ನಲ್ಲಿ, ಖಂಡಿತವಾಗಿ ನೋಡಿ. ಯೂಟ್ಯೂಬಲ್ಲೇ ಸಿಗುತ್ತೆ ನಿಮಗೆ, ಯೂಟ್ಯೂಬಲ್ಲೇ ನೋಡಿ ಚಾನಲ್ನ, ನೀವು ಸುವರ್ಣ ನ್ಯೂಸ್ ನೋಡಿ. ಇನ್ನು ಟಿವಿ ಇದ್ರೆ ಟಿವಿ ಆನ್ ಮಾಡ್ಕೊಂಡು ನೋಡಿ, ನಿಮ್ಗೆ ಹೇಗಾಗುತ್ತೆ ಆಗ ನೋಡಿ. ವಿಚಾರಗಳನ್ನ ನಾನು ಹೆಚ್ಚು ಹೆಚ್ಚು ವಿಚಾರಗಳನ್ನ ತಿಳಿಸ್ಲಿಕ್ಕೆ ಟ್ರೈ ಮಾಡ್ತೇನೆ ನಾನು.
ಹಲೋ ಮೇಡಮ್, ಎಲ್ಲಿದ್ದೀರಾ?
ಒಳ್ಳೇದಾಗ್ಲಿ. ನಾನು ಇಳಿಯೋದು ಬಂತು, ಖಂಡಿತ ಎಲ್ಲ ನೋಡಿ.
ಒಂದು ಇಲ್ಲಿ ಏನಾಗ್ತೈತೆ ಅಂದ್ರೆ, ಇಲ್ಲಿ ಗಾಯತ್ರಿ ನಗರ ಹತ್ರ ಒಬ್ಬ ಹುಚ್ಚ ಅನ್ಕೊಂತೀನಿ.
ನಮಸ್ಕಾರ, ಒಳ್ಳೇದಾಗ್ಲಿ.